ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಬಲದೇವನು ಅವಕೀರ್ಣ ತೀರ್ಥಕ್ಕೆ ಹೋದುದು, ಬಕಮುನಿಯ ಚರಿತ್ರೆ. ಅಲ್ಲಿಂದಾಚೆಗೆ ಬಲರಾಮನು ವಸಿಷ್ಠಾಪವ ವಸಿಷ್ಠಾಪವಾಹ ತೀರ್ಥಕ್ಕೆ ಹೋದುದು ಎಂಬ ನಲವತ್ತ ಎರಡನೆಯ ತೀರ್ಥ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ವೈಶಂಪಾಯನನು ಜನಮೇಜಯನನ್ನು ಕುರಿತು, ರಾಜೇಂದ್ರ, ಆಮೇಲೆ ಬಲರಾಮನು ಹಿಂದೆ ಯಾವ ಸ್ಥಳದಲ್ಲಿ ದಾಲ್ಭ್ಯನೆಂಬ ಮಹಾತಪಸ್ವಿಯು ಒಂದು ಪಶುವಿಗಾಗಿ ಧೃತರಾಷ್ಟ್ರನೆಂಬೊಬ್ಬ ಪಾಂಚಾಲ ರಾಜನ ರಾಷ್ಟ್ರವನ್ನೇ ಹೋಮ ಮಾಡತೊಡಗಿದನು. ಅನೇಕ ಬ್ರಾಹ್ಮಣರಿಂದ ಸೇವಿತವಾದ ಆ ಅವಕೀರ್ಣವೆಂಬ ಕ್ಷೇತ್ರಕ್ಕೆ ಬಂದನು. ಆ ದಾಲ್ಭ್ಯನು ಮಹಾ ಮಹಿಮೆಯುಳ್ಳವನು, ಘೋರ ತಪಸ್ಸಿನಿಂದ ದೇಹವನ್ನು ದಂಡಿಸುತ್ತಿದ್ದವನು. ರಾಜ, ಹಿಂದೊಮ್ಮೆ ನೈಮಿಷಾರಣ್ಯವಾಸಿಗಳು ಹನ್ನೆರಡು ವರ್ಷಗಳ ಸತ್ರಯಾಗವೊಂದನ್ನು ನಡೆಸುತ್ತಿರುವಾಗ ವಿಶ್ವಜಿತ್ತೆಂಬ ಇಷ್ಟಿಯನ್ನು ಮುಗಿಸಿದ ಮೇಲೆ ಯಾಗದ ದಕ್ಷಿಣ ದ್ರವ್ಯವನ್ನು ಸಂಪಾದಿಸುವುದಕ್ಕಾಗಿ ಪಾಂಚಾಲ ದೇಶಕ್ಕೆ ಹೋದರು. ಅಲ್ಲಿನ ರಾಜನಾದ ಧೃತರಾಷ್ಟ್ರನೆಂಬುವನನ್ನು ಕಂಡು ಉದಾರ ಬುದ್ಧಿಯುಳ್ಳ ಅವನಲ್ಲಿ ದ್ರವ್ಯವನ್ನು ಯಾಚಿಸಿದರು. ಅದರ ಮೇಲೆ ಆ ಪಾಂಚಾಲ ರಾಜನು ಅವರಿಗೆ ಒಳ್ಳೆ ಪುಷ್ಟಿಯಿಂದಲೂ ಆರೋಗ್ಯದಿಂದಲೂ ಕೂಡಿದ ಎಳೆ ವಯಸ್ಸುಳ್ಳ ಇಪ್ಪತ್ತೇಳು ಕಡಸುಗಳನ್ನು ಕೊಟ್ಟನು. ಆಗ ಆ ಮಹರ್ಷಿಗಳಲ್ಲಿ ಬಕದಾಲ್ಭ್ಯನೆಂಬುವನು ಇತರ ಮುನಿಗಳನ್ನು ಕುರಿತು, ಈ ಕರುಗಳನ್ನೆಲ್ಲ ನಿಮ್ಮೊಳಗೆ ಹಂಚಿಕೊಳ್ಳಿರಿ, ನಾನು ರಾ ನನಗಾಗಿ ಈ ಆ ರಾಜನಲ್ಲಿ ಯಾಚಿಸಿ ಬೇರೆ ಕರುವನ್ನು ತೆಗೆದುಕೊಳ್ಳುವೆನು ಎಂದು ಕೇಳಿ ರಾಜನಾದ ಧೃತರಾಷ್ಟ್ರನಲ್ಲಿಗೆ ಬಂದು ತನಗೆ ಬೇರೊಂದು ಹಸುವನ್ನು ಕೊಡಬೇಕೆಂದು ಆ ರಾಜನನ್ನು ಯಾಚಿಸಿದನು. ಆಗ ಆ ರಾಜನಿಗೆ ಬಹಳ ಕೋಪವುಂಟಾಯಿತು. ಆ ಕೋಪದಿಂದ ವಿವೇಚನೆಯಿಲ್ಲದೆ ಆ ರಾಜನು ಅಲ್ಲಿ ಅಕಸ್ಮಾತ್ತಾಗಿ ಸತ್ತು ಹೋಗಿದ್ದ ಕೆಲವು ಹಸುಗಳನ್ನು ನೋಡಿ ದಾಲ್ಭ್ಯನನ್ನು ಕುರಿತು, ಓ ಬ್ರಾಹ್ಮಣಾಧಮ, ನಿನಗೆ ಬೇಕಾದರೆ ಅದೋ ಅಲ್ಲಿ ಬಿದ್ದಿರುವ ಪಶುಗಳನ್ನು ಹೊತ್ತುಕೊಂಡು ಹೋಗು, ಈಗಲೇ ಅವುಗಳನ್ನು ಸಾಗಿಸು ಎಂದನು. ಆಗ ಧರ್ಮಜ್ಞನಾದ ಆ ಬಕನಿಗೆ ತನಗುಂಟಾದ ಅವಮಾನಕ್ಕಾಗಿ ಬಹಳ ವ್ಯಸನವಾಯಿತು. ತನ್ನಲ್ಲಿ ತಾನೇ ಸಂಕಟದಿಂದ ಕೊರಗುತ್ತಾ, ಆಹಾ, ಈ ರಾಜನು ಸಭೆಯಲ್ಲಿ ನನಗೆ ಬಹಳ ಕ್ರೂರವಾದ ಮಾತನ್ನಾಡಿ ಅವಹೇಳನ ಮಾಡಿರುವನು, ಇದಲಿ ಇರಲಿ ಎಂದು ಮುಹೂರ್ತ ಕಾಲದವರೆಗೆ ಯೋಚಿಸಿ ಕೊನೆಗೆ ಕೋಪಾವೇಶದಿಂದ ಆ ರಾಜನ ರಾಷ್ಟ್ರವನ್ನೇ ನಾಶ ಮಾಡುವುದಾಗಿ ಸಂಕಲ್ಪಿಸಿಕೊಂಡನು. ಒಡನೆಯೇ ಅವನು ಆ ರಾಜನು ತೋರಿಸಿದ ಸತ್ತ ಹಸುಗಳ ಚರ್ಮವನ್ನು ಸುಲಿದು ಒಳಗಿನ ಮಾಂಸವನ್ನು ಮಾಂಸಗಳನ್ನು ಕತ್ತರಿಸಿ ಆ ಮಾಂಸ ಪಿಂಡಗಳನ್ನೇ ಆ ಧೃತರಾಷ್ಟ್ರನ ರಾಜ್ಯಗಳನ್ನಾಗಿ ಸಂಕಲ್ಪಿಸಿ ಸರಸ್ವತಿ ತೀರದಲ್ಲಿ ಅವಕೀರ್ಣ ಕ್ಷೇತ್ರದಲ್ಲಿ ಬಹಳ ನಿಯಮದಿಂದ ಹೋಮ ಮಾಡತೊಡಗಿದನು. ಹೀಗೆ ಹೋಮ ಕಾರ್ಯವು ನಡೆಯುತ್ತಿದ್ದ ಹಾಗೆಲ್ಲ ಆ ಪಾಂಚಾಲ ರಾಜ್ಯವು ಕ್ಷೀಣವಾಗುತ್ತಾ ಬಂದಿತು.
ಕೊಡಲಿಯಿಂದ ಕಾಡನ್ನು ಕಡಿಯುತ್ತಾ ಬಂದರೆ ಹೇಗೋ ಹಾಗೆ ಆ ರಾಜ್ಯವು ಕ್ರಮ ಕ್ರಮವಾಗಿ ಶೂನ್ಯವಾಗುತ್ತಾ ಬಂದಿತು. ಆ ರಾಜ್ಯವು ನೆಲದಪ್ಪಿ ನಿಶ್ಚೇತನವಾಗಿ ಚದರಿ ಹೋಗುತ್ತಿರಲು ಆಮೇಲೆ ಆ ಧೃತರಾಷ್ಟ್ರ ರಾಜನಿಗೆ ಮನಸ್ಸಿನಲ್ಲಿ ದೊಡ್ಡ ಭೀತಿಯೂ ಚಿಂತೆಯೂ ಹುಟ್ಟಿತು. ಆಗ ಅವನು ಆ ಆಪತ್ತಿನಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಅನೇಕ ಬ್ರಾಹ್ಮಣರನ್ನು ಕರೆಸಿ ಎಷ್ಟೋ ವಿಧವಾದ ಶಾಂತ್ಯಾದಿ ಕರ್ಮಗಳಿಂದ ಪ್ರಯತ್ನಪಟ್ಟನು. ಅದರಿಂದ ಅವನಿಗೇನೂ ಕ್ಷೇಮ ಉಂಟಾಗಲಿಲ್ಲ. ರಾಜ್ಯವು ಮೇಲೆ ಮೇಲೆ ಕ್ಷೀಣಿಸುತ್ತಲೇ ಬರುತ್ತಿದ್ದಿತು. ರಾಜನಿಗೆ ಭೀತಿ ಹೆಚ್ಚಿತು. ಬ್ರಾಹ್ಮಣರಿಗೂ ಅವರ ಪ್ರಯತ್ನವೇನೂ ಸಾಗದೆ ಹೋಯಿತು. ರಾಜ್ಯ ಕ್ಷಯವನ್ನು ತಪ್ಪಿಸುವುದಕ್ಕೆ ದಾರಿಯೇನೂ ತೋರದಿರಲು ಆ ರಾಜನು ತನ್ನ ಸಮೀಪದಲ್ಲಿದ್ದ ಮಂತ್ರಿ ಬ್ರಾಹ್ಮಣಾದಿಗಳನ್ನು ಅದಕ್ಕುಪಾಯವೇನೆಂದು ಕೇಳಿದನು. ಅದಕ್ಕೆ ಆ ಬ್ರಾಹ್ಮಣರು, ರಾಜ, ಹಿಂದೆ ನೀನು ಒಂದು ಪಶುವಿನ ವಿಷಯವಾಗಿ ಅವಮಾನಪಡಿಸಿದ ಮಹರ್ಷಿಯು ಆ ಮೃತ ಪಶುವಿನ ಮಾಂಸ ರೂಪದಿಂದ ನಿನ್ನ ರಾಜ್ಯವನ್ನು ಅಗ್ನಿಯಲ್ಲಿ ಹೋಮ ಮಾಡುತ್ತಿರುವನು. ಅದರಿಂದ ನಿನ್ನ ರಾಜ್ಯವು ಹೀಗೆ ಕ್ಷೀಣಿಸುತ್ತಿದೆ. ಅವನ ತಪಶಕ್ತಿಯಿಂದಲೇ ನಿನಗೆ ಇಂತಹ ವಿನಾಶ ಉಂಟಾಗಿದೆ. ಈಗಲೂ ನೀನು ನಿನ್ನ ದೇಶಕ್ಕೆ ಶಾಂತಿಯನ್ನು ಬಯಸುವುದಾದರೆ ಸರಸ್ವತಿ ನದಿಯ ತೀರದಲ್ಲಿರುವ ಪುಣ್ಯ ಘಟ್ಟಕ್ಕೆ ಹೋಗಿ ಅಲ್ಲಿ ಹೋಮ ಮಾಡುತ್ತಿರುವ ಆ ಮಹರ್ಷಿಯಲ್ಲಿಯೇ ಪ್ರಾರ್ಥಿಸು ಎಂದರು. ಒಡನೆಯೇ ರಾಜನು ಸರಸ್ವತಿ ನದಿಗೆ ಹೋಗಿ ಬಕಮುನಿಯನ್ನು ಕಂಡು ಸಾಷ್ಟಾಂಗವಾಗಿ ನಮಸ್ಕರಿಸಿ ಕೈಮುಗಿದು ನಿಂತು, ಹೇ ಭಗವನ್, ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡುವೆನು. ಮೂರ್ಖನಾದ ನಾನು ವಿವೇಕಹೀನನಾಗಿ ಹಸುವಿನಲ್ಲಿರುವ ಲೋಭದಿಂದ ನಿನ್ನನ್ನು ಅವಮಾನಗೊಳಿಸಿದನು. ಈಗ ನೀನೇ ನನಗೆ ಗತಿ, ನೀನೇ ರಕ್ಷಕನು, ನನ್ನನ್ನು ಅನುಗ್ರಹಿಸಿ ಕಾಪಾಡಬೇಕು ಎಂದು ಮೊರೆಯಿಟ್ಟನು. ಹೀಗೆ ದುಃಖದಿಂದ ಗೋಳಿಡುತ್ತಿರುವ ಆ ರಾಜನನ್ನು ನೋಡಿ ಆ ಮಹರ್ಷಿಗೆ ಕನಿಕರ ಉಂಟಾಗಿತು. ರಾಜನಲ್ಲಿ ಕೋಪವನ್ನು ಬಿಟ್ಟು ಪ್ರಸನ್ನನಾಗಿ ಅವನ ರಾಜ್ಯವನ್ನು ಅಪಾಯದಿಂದ ತಪ್ಪಿಸುವುದಕ್ಕಾಗಿ ಬೇರೆ ವಿಧವಾದ ಆಹುತಿಯನ್ನು ಮಾಡತೊಡಗಿದನು. ಇದರಿಂದ ರಾಜ್ಯ ಕ್ಷಯವು ನಿಂತಿತು. ಹೀಗೆ ರಾಜ್ಯವನ್ನು ಬಿಡಿಸಿಕೊಟ್ಟ ಮೇಲೆ ಆ ರಾಜನಿಂದ ತನಗೆ ಬೇಕಾದಷ್ಟು ಪಶುಗಳನ್ನು ಪಡೆದುಕೊಂಡು ಸಂತೋಷದಿಂದ ತಿರುಗಿ ನೈಮಿಷಾರಣ್ಯಕ್ಕೆ ಹೋಗಿ ಸೇರಿದನು. ಧೃತರಾಷ್ಟ್ರನು ಸಂತೋಷದಿಂದ ಐಶ್ವರ್ಯ ಸಂಪನ್ನವಾದ ತನ್ನ ರಾಜ್ಯವನ್ನು ಸೇರಿದನು. ಓ ಮಹಾರಾಜ, ಅದೇ ತೀರ್ಥದಲ್ಲಿ ಹಿಂದೆ ಬೃಹಸ್ಪತಿಯು ದೈತ್ಯ ವಿನಾಶಕ್ಕಾಗಿಯೂ ದೇವತೆಗಳ ಅಭಿವೃದ್ಧಿಗಾಗಿಯೂ ಒಂದು ಯಾಗವನ್ನು ಮಾಡಿದನು. ಅವನು ಅಲ್ಲಿ ಮಾಂಸಗಳಿಂದ ಒಂದು ಯುಕ್ತಿಯನ್ನು ಮಾಡಲು ಅದರಿಂದ ದೈತ್ಯರು ದೇವತೆಗಳಿಂದ ಪರಾಜಿತರಾಗಿ ಕ್ಷೀಣಿಸಿದರು. ದೇವತೆಗಳು ಜಯಶೀಲರಾದರು. ಇಂತಹ ತೀರ್ಥದಲ್ಲಿ ಬಲರಾಮನು ಶಾಸ್ತ್ರೀಯವಾದ ಕರ್ಮಗಳನ್ನು ಮಾಡಿ ಅಲ್ಲಿದ್ದ ಬ್ರಾಹ್ಮಣರಿಗೆ ರಥ, ಗಜ, ತುರಗಗಳನ್ನು, ಧನ ಧಾನ್ಯ ರತ್ನಗಳನ್ನು ಸಮೃದ್ಧಿಯಾಗಿ ದಾನ ಮಾಡಿದನು. ಅಲ್ಲಿಂದಾಚೆಗೆ ಬಲರಾಮನು ಯಯಾತವೆಂಬ ತೀರ್ಥಕ್ಕೆ ಹೋದನು. ರಾಜೇಂದ್ರ, ಆ ಸ್ಥಳದಲ್ಲಿ ನಹುಷ ಪುತ್ರನಾದ ಯಯಾತಿಯು ಒಂದು ಯಾಗವನ್ನು ಆರಂಭಿಸಿದಾಗ ಆ ಯಜ್ಞಕ್ಕಾಗಿ ಸರಸ್ವತಿ ನದಿಯೇ ಹಾಲನ್ನು ತುಪ್ಪವನ್ನು ಪ್ರವಹಿಸಿದುದಾಗಿ ಕೇಳುವೆವು. ಅಲ್ಲಿ ಯಯಾತಿಯು ದೊಡ್ಡ ಯಾಗವನ್ನು ಮಾಡಿ ಅದರ ಫಲದಿಂದ ಉತ್ತಮವಾದ ಊರ್ಧ್ವಲೋಕಗಳನ್ನು ಹೊಂದಿದನು.
ಮತ್ತೊಮ್ಮೆ ಅದೇ ಸ್ಥಳದಲ್ಲಿ ಯಯಾತಿಯು ಯಾಗ ಮಾಡುವಾಗ ತನ್ನ ಮಹೋದಾರ್ಯವನ್ನು ತೋರಿಸುತ್ತಾ ದಾನ ಧರ್ಮಗಳನ್ನು ಮಾಡಿ ಬ್ರಾಹ್ಮಣರಿಗೆ ಅವರವರು ಮನಸ್ಸಿನಲ್ಲಿ ನೆನೆಸಿದುದನ್ನೆಲ್ಲ ಒದಗಿಸಿಕೊಟ್ಟನು ಮತ್ತು ಪರಮಾತ್ಮನಲ್ಲಿ ಶಾಶ್ವತವಾದ ಭಕ್ತಿಯನ್ನು ನೆಲೆಗೊಳಿಸಿದನು. ಆ ಯಾಗಕ್ಕಾಗಿ ಬಂದವರಲ್ಲಿ ಯಾರು ಯಾರು ಯಾವ ಯಾವ ಸ್ಥಳದಲ್ಲಿದ್ದರೂ ಆಯಾ ಸ್ಥಳದಲ್ಲಿಯೇ ಸರಸ್ವತಿ ನದಿಯು ತಾನಾಗಿ ವಾಸಸ್ಥಳವನ್ನು, ಷಡ್ರಸೋಪೇತವಾದ ಭೋಜನವನ್ನು, ಶಯನಾಸನಾದಿ ಸಕಲ ಭೋಗ ವಸ್ತುಗಳನ್ನು, ಇನ್ನೂ ನಾನಾ ಬಗೆಯ ದಾನಗಳನ್ನು ಒದಗಿಸುತ್ತಿದ್ದಿತು. ಆ ರಾಜನ ಔದಾರ್ಯವನ್ನು ನೋಡಿ ಜನರೆಲ್ಲರೂ ಅವನನ್ನು ಸಂತೋಷದಿಂದ ಸ್ತುತಿಸಿ ಶುಭಾಶೀರ್ವಾದಗಳನ್ನು ಮಾಡಿ ಹೋದರು. ದೇವತೆಗಳು, ಗಂಧರ್ವರು, ಮನುಷ್ಯರು ಆ ಯಜ್ಞ ಸಮೃದ್ಧಿಯನ್ನು ನೋಡಿ ಆಶ್ಚರ್ಯಪಟ್ಟರು. ಓ ರಾಜೇಂದ್ರ, ಬಲರಾಮನು ಆ ಯಯಾತಿ ಕ್ಷೇತ್ರವನ್ನು ನೋಡಿದ ಮೇಲೆ ವಸಿಷ್ಠಾಪವಾಹವೆಂಬ ವಸಿಷ್ಠಾಪವಾಹವೆಂಬ ಮತ್ತೊಂದು ತೀರ್ಥಕ್ಕೆ ಹೋದನು. ಇದು ನಲವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.